ಹ್ಞೂ
ನೀರು ಕುಡಿಲಿ, ಬರುವ ನೋಡುವ. ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇಲ್ಲಿರ್ತಕ್ಕಂಥ ಹಸುಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವ ರೀತಿ ಹಸು, ಎಚ್ ಎಫ್ ಹಸುಗಳೇ, ಹದಿನಾರು ಹಸುಗಳಿದಾವಂತೆ. ಮತ್ತು ಒಂದು ನಾಲ್ಕು ಹಸುಗಳು ಹೋಲ್ಸೇಲಾಗಿ ರೆಡಿ ಇದ್ದಾವೆ, ಒಂದೆರಡು ಜರ್ಸಿ ಇದ್ದಾವೆ. ಎಲ್ಲ ಹಸುಗಳ ಮಾಹಿತಿ ನಿಮ್ಗೆ ನಾನು ಕೊಡ್ತಾ ಇದ್ದೀನಿ. ನೀವು ಕೂಡ ತಡ ಮಾಡದೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ಸ್ಟಾಗ್ರಾಮದಲ್ಲಿ ಇದ್ದೀನಿ ಅರು ಅರ್ಫಾ ಹರ್ಷದಲ್ಲಿ ಥರ್ಟಿ ಫೋರ್ ಇನ್ಸ್ಟಾದಲ್ಲೂ ಕೂಡ ಇದ್ದೀನಿ, ಅಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ಹಸುಗಳ ಬಗ್ಗೆ ಮಾಹಿತಿ ಪಡೆಯೋಣ ಬನ್ನಿ, ತಡ ಮಾಡೋದು ಬೇಡ. ಸಲೀಂ, ಎಷ್ಟನೇ ಹಲ್ಲು ಇರ್ಬೋದು? ನಾನು ಎರಡಲ್ಲ, ನಾನು ಗೆಸ್ ಮಾಡಿದೆ ಅದನ್ನು.
ಎರಡಲ್ಲ ಸರ್ ಇದು. ಹ್ಞೂ ಸರ್.
ಎರಡು ಹಲ್ಲು. ಚೊಚ್ಚಲನ ಇದು?
ಹಾಂ, ಚೊಚ್ಚಲ್ ಸರ್, ಚೊಚ್ಚಲ್.
ಹಾಂ, ಚೊಚ್ಚಲ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಎ ಬಿ ಎಸ್ ಅಲ್ಲಿ ಇದೆ ಇದು ಕೂಡ. ಪಡ್ಡೇನ ಎರಡು ಹಲ್ಲು ಎಷ್ಟಿದೆ ನಿಮ್ಮ ಹತ್ರ?
ಒಂದು ಆರು ಎಂಟು ಅದ ಸರ್.
ಆ ಎಂಟಿದೆ ಪಡ್ಡೆ ಎರಡು ಹಲ್ಲು.
ಹಾಂ, ಎಂಟು ಅದ ಸರ್. ಹ್ಞೂ.
ತಡಿ, ಒಂದೊಂದು ಎರಡು ಹಲ್ಲುವೆ ಪಡ್ಡೆ ಚೊಚ್ಚಲ ಇರೋನೇ ಎಂಟಿದೆ ಅಂತ ಇವ್ರ ಹತ್ರ. ಎ ಬಿ ಎಸ್ ಇದಕ್ಕೂ ಹಲವು ವೈಟ್ ಪ್ಯಾಚಸ್ ಮಿಕ್ಸ್ ಇರ್ತಂಥ ಬ್ರೀಡು. ರೇಟ್ ಆರಂಭದ ಬೆಲೆನೇ ಎಪ್ಪತ್ತು ಅಂದ್ಬಿಟ್ರಿ.
ಎಪ್ಪತ್ತರಿಂದ ಸ್ಟಾರ್ಟ್ ಸರ್, ಒಂದ್ರ ತನಕನು.
ಹಾಂ, ಎಪ್ಪತ್ತರಿಂದ ಒಂದು ಲಕ್ಷದ ತನಕ ಅಂತೇಳಿ.
ಹ್ಞೂ
ಓಕೆ ಬಾಸ್, ಓಕೆ. ಚೆನ್ನಾಗಿ ಚೊಚ್ಚಲ ಆಗಿರೋ ಕಾರಣ ಹಾಲು ಎಷ್ಟು ಬರ್ಬೋದು ಏನು ಅಂತ ವಿಚಾರ್ಸೋಕ್ಕಾಗೋದಿಲ್ಲ. ಗಬ್ಬ ಇದೆ ಇನ್ನೇ, ಗಬ್ಬ ಆದರೆ ಎಷ್ಟು ದಿನ ವೆಯ್ಟ್ ಮಾಡ್ಬೋದು ಅಂತ ಹೇಳ್ಬಿಡಿ.
ಸರ್, ಇನ್ನೂ ಒಂದು ಹನ್ನೆರಡು ಹದಿಮೂರು ದಿವಸ ಬೇಡ, ಒಂದು ಹದಿನೈದು ದಿವಸ ಒಳಗೆ ಕರ ಸರ್.
ಓಕೆ ಓಕೆ, ಇದು ನೋಡ್ರಿ, ಹೇ ತುಂಬ ಇದೆ ಆ ಥರ. ಇದು ಸ್ಪೈಕ್ ಥರ ಬರುತ್ತೆ, ಸ್ಪೈಕ್ ಮಿಕ್ಸ್ ಥರ.
ಹ್ಞೂ
ವೀರಪ್ಪ ಬಂಧುಗಳೇ, ಈಗ ತಾನೇ ಅದು ಕರು ಹಾಕಿದ್ದು ನಾವು ನೋಡ್ತಾ ಇದೀವಿ ಲೈವ್ ಆಗಿ. ನೀರೇನಾದ್ರೂ ಕುಡಿಸ್ತೀರಾ ಇದಕ್ಕೆ?
ಹ್ಞೂ ಸರ್, ನೀರು ಕುಡಿಸ್ತೀವಿ ಸರ್.
ಒಳ್ಳೆ
ಆರಲ್ಲ ಸರ್ ಇದು.
ಆರಲ್ಲು
ಹ್ಞೂ
ನೀರು ಕುಡಿಲಿ. ಕರು ಹಾಕಿದೆ, ಗಂಡು ಕರು ಬಿತ್ತು.
ಸ್ನೇಹಿತರೆ, ಆರು ಹಲ್ಲಿಂದ ಇದು ಎಷ್ಟನೇ ಲ್ಯಾಕ್ಟೇಷನ್ ಅಂದಿದ್ರು ಅವರು ಹೇಳಿದಾಗ?
ಸರ್ ಫಸ್ಟ್ನೇ ಸಲ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕರೆದ್ರ ಸರ್ ಅದು.
ಹತ್ತರಿಂದ ಹನ್ನೆರಡು ಲೀಟರ್ ಹಾಲು.
ಹ್ಞೂ ಸರ್. ಈ ಒಂದು ಹದಿಮೂರು ಹದಿನಾಲ್ಕು ಲೀಟ್ರ್ ಬರುತ್ತೆ ಸರ್ ಹಾಲು.
ಹ್ಞೂ, ಅದೇ ಗಿರ್ಲ್ಯಾಂಡ್ ಇದ್ದಂಗಿದೆ ಇದು, ಚೆನ್ನಾಗಿದೆ.
ಹ್ಞೂ ಸರ್. ಗಿರ್ಲ್ಯಾಂಡ್ ಮಿಕ್ಸ್ ಐತೆ ಸರ್ ಅದು.
ಗಿರ್ಲ್ಯಾಂಡ್ ಮಿಕ್ಸ್ ಐತಲ್ಲ, ಯಾಕಂದ್ರೆ ಯಾಕೆ ಹಂಗಂದೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಒಂದು ಗೋಲ್ಡನ್ ಪ್ಯಾಚಸ್ ಇದಾವಲ್ಲ ಇವು, ಗೋಲ್ಡ್ ವೈಟ್ ಮಿಕ್ಸ್ ಪ್ಯಾಚಸ್ಸು.
ಹ್ಞೂ.
ಹಿಂಗಾಗಿ ಒಂಥರ ಗಿರ್ಲ್ಯಾಂಡದೇ ಕ್ರಾಸ್ ಆಗಿರ್ತಕ್ಕ ಸೆಮೆಂಟ್ ಥರ ಕಾಣುತ್ತೆ.
ಹೇ ಯಾರ್ದ್ರಿ ಹೇಳಲ್ಲ.
ನೀವು ದಯವಿಟ್ಟು ನೋಡುವಂಥವ್ರು ಕೂಡ ಹೌದು ಅಥವಾ ಇಲ್ಲ, ಗಿರ್ಲ್ಯಾಂಡದು ಬರುತ್ತಾ ಇಲ್ಲ ಅನ್ನುವಂಥದ್ದು ಸ್ವಲ್ಪ ನೀವು ಕಾಮೆಂಟ್ ಮಾಡಿ ನೋಡುವ. ಹಾಲೋ ಬ್ಲ್ಯಾಕ್ ಇದೆ ಫುಲ್ಲು, ಆರು ಹಲ್ಲಿರ್ತಕ್ಕಂಥ ಬ್ರೀಡ್ ಅಂದ್ರೆ ಅವರು. ನೆಕ್ಸ್ಟ್ ಒನ್ನು ಇದು ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ? Wow, super. ಯಾವ್ದು ಬರ್ಬೋದು ಸಲೀಂ ಇದು?
ಸರ್ ಇದು ಎ ಬಿ ಎಸ್ ಬರುತ್ತೆ ಸರ್ ಇದು.
A B S.
ಹ್ಞೂ ಸರ್.
Wow wow, ಕುದುರೆ ತಡಿ ತಡೀರಿ, ಕುದುರೆ ಕುದುರೆ ಇದ್ದಂಗಿದೆ ಇಲ್ಲಿ ನೋಡ್ರಿ, ಸೂಪರ್. ವಾವ್, ಇಲ್ಲಿ ನೋಡ್ರಿ, ಇಲ್ಲಿ ಸ್ಪೈಕ್ ಸ್ಪೈಕ್ ಇದ್ದಂಗಿದೆ. ಎ ಬಿ ಎಸ್ ಅಂತಿದು. ಇದು ಎಷ್ಟನೇ ಹಲ್ಲಿದು?
ಇದು ಎರಡಲ್ಲ ಸರ್.
ಇದು ಎರಡು ಹಲ್ಲು ಆಲ್ಮೋಸ್ಟ್.
ಹ್ಞೂ
ಸ್ವಲ್ಪ ಎರಡು ಹಲ್ಲು ನಾವು ತೋರಿಸ್ರಿ ನೋಡುವ.
ಹ್ಞೂ ಸರ್.
ಸಖತ್ತಾಗಿದೆ. ಹೌದು, ಮಂಕ ಇದೆ. ಕುದುರೆ ಗಾಡಿ ಕುದುರೆ ಗಾಡಿ ಇದ್ದಂಗೆ ಇದೆ. ಕುದುರೆ ಗಾಡಿ ಅಂತೀನಿ, ಸಾರಿ, ಕುದುರೆ ಇದ್ದಂಗೆ. ಸ್ನೇಹಿತರೆ, ಎಪ್ಪತ್ತೈದು ಸಾವಿರದಿಂದ ಆರಂಭ ಆಗುವಂತ ಬೆಲೆ ಅಂತ ಹೇಳಿದ್ದಾರೆ. ಒಂದು ಲಕ್ಷದ ತನಕನೂ ಕೂಡ ಹಸುಗಳು ನಮ್ಮ ಹತ್ರ ಇದಾವೆ ಅಂತ. ನೀವು ಬಂದಾಗ ವಿಚಾರಿಸಿ ಪರಿಶೀಲಿಸ್ಕೊಂಡು ಹಸುಗಳನ್ನ ಖರೀದಿ ಮಾಡುವಂಥದ್ದು ಆಗ್ಬೇಕು. ಎರಡಲ್ಲಿ ಪಡ್ಡೆಗಳೇ ಹೆಚ್ಚಿದಾವೆ ಇವ್ರ ಹತ್ರ. ಅರ್ಧಕ್ಕರ್ಧ ಚೊಚ್ಚಲನ್ನೇ ತಂದಿದ್ದಾರೆ. ನಾಲ್ಕರಿಂದ ಐದು ಥರ್ಡ್ ಲ್ಯಾಕ್ಟೇಷನ್, ಈ ಸೆಕೆಂಡ್ ಲ್ಯಾಕ್ಟೇಷನ್ ಇರುವಂಥದ್ದು.
ಮನೆ ಚಲೋ.
ನೀರು ಕುಡಿದು ಬರುವ ನೋಡುವ. ಬಂಧುಗಳೇ, ಇದು ನೋಡ್ತಾ ಇದ್ರೆ ರೆಡೇನಲ್ಲಿರುವಂಥದ್ದು ಬೋಡಿ ಇದು. ಇನ್ನೂ ಹಲ್ಲು ಮಾಡಿಲ್ಲ ಸರ್ ಅಂತ ಅಂದರು. ಈ ಥರ ಬ್ರೀಡ್ ಬಂದಿದೆ, ತಂದಿದ್ದಾನೆ ಹುಡುಗ, ತುಂಬಾನೇ ತಂದಿದ್ದಾನೆ. ಒಂದು ವಾರ ಅಥವಾ ಅಮ್ಮಮ್ಮ ಅಂದರೆ ಒಂದು ಎಂಟೊಂಬತ್ತು ದಿವಸ ಇರ್ಬೋದಷ್ಟೇ. ಆಲ್ಮೋಸ್ಟ್ ಎಲ್ಲ ಸೇಲ್ ಆಗ್ತದೆ ನೋಡಿದ್ರೆ. ಪ್ರತಿ ವಾರನೂ ಹೊಸ ಹೊಸ ಬ್ರೀಡೆ ಇವ್ರ ಹತ್ರ ಇರುತ್ತೆ. ನೀವೇನೇ ಇದ್ರೂ ಕೂಡ ಹಸು ಖರೀದಿದಾರರು ಪರಿಶೀಲನೆ ಒಳಪಡಿಸ್ಕೊಂಡು ಹಸುವನ್ನು ತಗೊಳ್ಳುವಂಥದ್ದಾಗಬೇಕು. ನೀವು ಬಂದಾಗ ಹಲ್ಲು ನೋಡಿ, ಅದು ಹೇಗಿದೆ, ಹೇಗೆ ಚೆನ್ನಾಗಿ ತಿಂತಾ ಇದೆಯಲ್ಲೋ ಅವೆಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಂಡು ಹೋಗಿರಿ.
ಅಲ್ಲಿ ಮಾಡಿರ್ತಕ್ಕಂಥ ಪಡ್ಡೆ ಅಂದ್ರು ಸಲೀಂ, ಇದು ಇನ್ನೂ ಹಲ್ಲು ಮಾಡಿಲ್ಲ ಅಂದ್ರಿ,
ಇಲ್ಲ, ಹಾಲು ಮಾಡಿಲ್ಲ ಸರ್ ಇದನ್ನು.
ಇನ್ನು ಕ ಕರು ಇದೆ ಸ್ನೇಹಿತರೆ ಪಡ್ಡೆ. ಆದಷ್ಟು ಬ್ರೀಡ್ಗಳ ಆಯ್ಕೆಯಲ್ಲಿ ಫಸ್ಟ್ ಲ್ಯಾಕ್ಟೇಷನ್ ಸೆಕೆಂಡ್ ಲ್ಯಾಕ್ಟೇಷನ್ ಆಯ್ಕೆ ಮಾಡ್ರಿ. ಲ್ಯಾಕ್ಟೇಷನ್ ಸೆಕೆಂಡ್ ಲ್ಯಾಕ್ಟೇಷನ್ ಆಯ್ಕೆ ನಿಮ್ದಾಗಿರ್ಬೇಕು, ಚೆನ್ನಾಗಿರುತ್ತೆ ಬ್ರೀಡ್. ಹಂಗೆ ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಕರುಗಳು ಎಲ್ಲ ಇಲ್ಲೇನು ಕೋರ್ಸ್ ಇಟ್ಟಿರೋದು ಏನಿಲ್ಲ, ಪ್ಯೂರ್ ಇದು ಬೋಡಿ.
ಗೋಡಿನ ಸರ್. ಹ್ಞೂ.
ಈ ಕಡೆ ಆಲ್ಮೋಸ್ಟ್ ಫಾರ್ಮ್ ನೋಡ್ರಿ ಹಂಗೆ. How how spike ಥರ ಹಂಗೆ ಹೆಂಗಿರುತ್ತೆ ಅಂತ. Very nice ಸ್ನೇಹಿತರೆ. ಅವರು ಮೊದಲೇ ಆರಂಭದಲ್ಲಿ ಹೇಳಿರ್ತಕ್ಕಂಥದ್ದು ಎಪ್ಪತ್ತು ಸಾವಿರದಿಂದ ಆರಂಭ ಒಂದು ಲಕ್ಷ ತನಕ ಬ್ರೀಡ್ ಇದೆ ಅಂತೇಳಿ. ಆಯ್ಕೆ, ಹಸು ಖರೀದಿ, ಬೆಲೆ ಎಲ್ಲ ವ್ಯತ್ಯಾಸ ಅವ್ರ ಹತ್ರ ಇದ್ದರೆ ಕೇಳ್ಕೊಡ್ರಪ್ಪ. ಏನಾದರೂ ವ್ಯತ್ಯಾಸ ಆಗ್ತಾ ಇರುತ್ತೆ ಬೆಲೆ ವಿಚಾರದಲ್ಲಿ, ಅಥವಾ ಕಡಿಮೆ ಆಗ್ಬೋದು ಹೆಚ್ಚಾಗ್ಬೋದು. ನೀವು ಅವ್ರ ಹತ್ರ ವಿಚಾರಿಸ್ಕೊಂಡು ನೀವು ಒಯ್ಬೇಕು. ಇದು ನಾನು ನಿಮ್ಗೆ ಕೊಡುವಂಥ ಸಲಹೆ. ತಡೀರಿ ತಡೀರಿ. ನಿಪ್ಪಲ್ಲು ನೀವು ನೋಡ್ತಾ ಇದ್ರಲ್ಲ, ಚೆನ್ನಾಗಿದೆ, ಟೈಟ್ ಎಲ್ಲ ಇರುವಂಥ ಬ್ರೀಡ್ ಇದೆ. ಒಂದು ಹಸು ಈ ಕಡೆ ಬಂತಂದ್ರೆ ಎಲ್ಲವೂ ಕೂಡ ಅರ್ಚ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತವೆ, ಜೊತೆಯಲ್ಲಿ ಇರ್ತಾವಲ್ಲ ಗುಂಪಲ್ಲಿ. ಇದು ಎಷ್ಟನೇ ಹಲ್ಲು ಇದು?
ಇದು ಎರಡಲ್ಲ ಸರ್ ಇದು.
ಇದು ಎ ಬಿ ಎಸ್ ಎರಡನೇ ಹಲ್ಲಲ್ಲಿ ಇರ್ತಕ್ಕಂಥ ಬ್ರೀಡು, ಸೆಕೆಂಡ್ ಟೀತ್.
ಹ್ಞೂ ಸರ್.
ಹಾಲಲ್ಲಿ ಗಬ್ಬ, ಈ ಗಬ್ಬ ವೇಟ್ ಮಾಡುವಂಥ ವಿಚಾರ ಬಂದಾಗ
ಸರ್ ಇನ್ನೊಂದು ಹತ್ತು ಹನ್ನೆರಡು ದಿವಸ ಬೇಕು ಸರ್.
ಟೆನ್ ಆರ್ ಟ್ವೆಲ್ ಡೇಸ್ ಕಡಿಮೆ ಆಗ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಟೈಟ್ ಬಾಟಮ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಟೈಟ್ ಇದೆ, ರೆಡ್ ಪಿಂಕಿಶ್ ಸ್ಮೂತೆ, ನೀವು ಹೆಚ್ಚು ಹೆವಿ ಇದು ಕೊಡಂಗಿಲ್ಲ.
ಹ್ಞೂ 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 ಹ್ಞೂ
ಪ್ಯೂರ್ ರೆಡಿಶ್ ಇದೆ. ಸುಮಾರು ಜನ ರೆಡಿಶ್ ನಿಪ್ಪಲ್ ಇದ್ರೆ ಇಷ್ಟಪಡ್ತೀರಲ್ಲ, ಆ ಥರ ಇರುವಂಥದ್ದು ನೋಡ್ತಾ ಇದ್ದೀರಲ್ಲ. ಫಸ್ಟ್ ಹೀಗೇ ಇರುವಂತಹ ಬಿಡು. ಈ ಥರ ಹಸುಗಳು ಕೇಳ್ತಾರೆ ಕೆಲವು, ನಲವತ್ತೈದು ಐವತ್ತು ಸಾವಿರ ಕೊಡ್ಸ್ರಿ ಸರ್ ಅಂತ. ಅದಕ್ಕೆ ಸಲ ನೀವು ಏನು ಹೇಳ್ತೀರಿ?
ಹ್ಞೂ ಕೇಳಿ ಬಿಡಿ ಸರ್, ಪಾಪ ಕೇಳಕ್ಕೇನು.
ಅಲ್ಲ ಕೇಳಿದ್ರೆ ಹಿಂಗೆ ಸಿಗ್ತಾವ ಅಂತ ಕೇಳಿದ್ರು.
ಹ್ಞೂ ಇಲ್ಲ ಸರ್, ಆ ಥರ ಎಲ್ಲಿ ಸಿಗ್ತವೆ ಸರ್? ನಲ್ವತ್ತೈದು ಐವತ್ತು ಸಾವಿರ ಅಂದ್ರೆ ನಾ ನಮಗೆ ಸಿಗ್ಬೇಕಲ್ಲ ಸರ್. ರೈತರ ಮನೆ ಹತ್ರ ಅವ್ರ ಮನೆ ಹತ್ರ ಕೊಟ್ರೆ ತಗೊಂತೀವಿ ನಾವೇ.
ಹಾಂ ಹಾಂ ತುಂಬ ಜನ ಕಮೆಂಟ್ ನಲವತ್ತೈದು ಐವತ್ತು ಸಾವಿರಕ್ಕಿದ್ರೆ ನೋಡಿ ಸರ್ ಅಂತೇಳಿ.
ಹ್ಞೂ. ಹಾಂ, ಜರ್ಸಿ ಕೊಡಲ್ಲ ಸರ್ ಇವಾಗ.
ಹಾಂ ಹಾಂ ಹಸುಗಳು ತರುವಾಗ ನಿಮಗೆ ಈಗ ನಾನು ಅದ್ರ ರೇಟ್ ಬಗ್ಗೆ ಮಾತಾಡ್ತಾ ಇದ್ದೆ. ಇದು ಫಸ್ಟ್ ಇದನ್ನ ಕೇಳೋಣ, ಎಷ್ಟನೇ ಲ್ಯಾಕ್ಟೇಷನ್ ಇದು?
ಸರ್ ಎರಡನೇ ಸರ್ ಇದು.
ತಡೀರಿ ತಡೀರಿ, ಎರಡನೇ ಲ್ಯಾಕ್ಟೇಷನ್ ಇದು.
ಹ್ಞೂ.
ಹಲ್ಲಿಗೆ ಏನಿದೆ ಅದು?
ಆರಲ್ಲ ಸರ್.
ಆರಲ್ಲು ಎರಡನೇ ಲ್ಯಾಕ್ಟೇಷನ್.
ಹ್ಞೂ.
ಹಾಲಿನ ನರ ಇದು ಎಲ್ಲ ಹೆವಿ ಇರುವಂಥದ್ದು ಇವೆಲ್ಲ ಬ್ರೀಡ್.
ಏಯ್.
ಇದು ಬ್ಲ್ಯಾಕ್ ನಿಪ್ಪಲ್ಲು. ಹಾಂ, ಏನಂದ್ರೆ ಈಗ ಆ ಥರ ಬ್ರೀಡ್ ತಂದ್ಕೊಡ್ರಿ ಅಂತಾರೆ, ಅಂಥವು ಏನೋ ಸಿಗ್ತಾವೇನಪ್ಪ? ಈಗ ನಲವತ್ತೈದು ಸಾವಿರ ಎಚ್ ಎಫ್ಗಳು ಸಿಗ್ತಾವ.
ಹ್ಞೂ ಸರ್, ಸಿಗ್ತಾವೆ ಸರ್. ಹ್ಞೂ ಸರ್, ಸಿಗ್ತವೆ.
ಆ ಥರ ಬ್ರೀಡ್ ಇದ್ದಾಗಲೂ ಸ್ವಲ್ಪ ಹೇಳ್ರಿ, ಕಡಿಮೆ ರೇಟ್ನ ಹಸುಗಳನ್ನು ಕೂಡ ಕೇಳ್ತಾರೆ.
ಹ್ಞೂ ಹ್ಞೂ
ಓಕೆ, ಅಂದಾಜು ಸುಮ್ಮ ಕೇಳ್ತೀನಿ, ಎಷ್ಟು ರೇಟ್ ಆಗ್ಬೋದು ಇದು?
ಸರ್, ಇದು ತೊಂಬತ್ತು ಸಾವಿರ ಕೇಳಿದಾರೆ ಸರ್, ಕೊಟ್ಟಿಲ್ಲ ಸರ್ ಇದು.
ತೊಂಬತ್ತು ಕೇಳಿದ್ದಾರೆ, ಕೊಟ್ಟಿಲ್ಲ.
ಕೇಳಿದಾರೆ ಸರ್.
ಹ್ಞೂ ಹಾಂ ಹಾಂ ಹಾಂ
ಹಾಲಿಗೆ ಗ್ಯಾರಂಟಿ ಇದೆ. ಫಸ್ಟ್ನೇ ಸಲ ಹತ್ತರಿಂದ ಹನ್ನೆರಡು ಲೀಟರ್ ತನಕ ಹಾಲು ಕರ್ದಾರೆ ಸರ್ ಇದು.
ಹಾಂ ಹಾಂ
ಲೋಕಲ್ ದನ.
ಓಕೆ, ನೈಂಟಿ ಆಸುಪಾಸು ಕೇಳಿದ್ರಂತಪ್ಪ ಇದು. ಇದು ತುಂಬ ಹೆವಿ ಟಾಪ್ ಇರುವಂಥದ್ದು, ತುಂಬ ಎತ್ತರ ಇರುವಂಥ ಬ್ರೀಡ್ ಇದು, ಹಲೋ ಬ್ಲಾಕ್. ಸರ್, ಎಷ್ಟನೇ ಹಲ್ಲಿದು ಇದು?
ಎರಡಲ್ಲ ಸರ್, ಎರಡಲ್ಲ.
ಎರಡು ಹಲೋ ಬ್ಲಾಕ್.
ಹ್ಞೂ
ಓಕೆ, ಎರಡು ಹಲ್ಲು ಇರತಕ್ಕಂಥ ಬ್ರೀಡ್ ಅಂತೆ, ಹಲೋ ಬ್ಲಾಕ್ ಅಂತ. ಎಷ್ಟನೇ ಲ್ಯಾಕ್ಟೇಷನ್ ಅಪ್ಪ ಇದು? ಸಾರಿ, ಇದು ಫಸ್ಟ್ನೇದಾ?
ಇದು ಫಸ್ಟ್ನೇ ಸರ್ ಇದು.
ಹಾಂ
ಹ್ಞೂ, ಫಸ್ಟ್ನೇ ಸರ್, ಫಸ್ಟ್ನೇ ಸರ್. ಈ ಸಲ ಒಂದು ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಬರುತ್ತೆ ಬರುತ್ತೆ ಇನ್ನೂ ಒಂದು ಹನ್ನೆರಡು ಹದಿಮೂರು ದಿವಸ ಬೇಕು.
ಹಾಂ ಹಾಂ ಫುಲ್ ಲೋಡ್ ಇರುವಂಥ.
ಹ್ಞೂ ತೂಕ ಸೈಜ್ ಚೆನ್ನಾಗಿದೆ ದನ, ಹಾಲು ಬರುತ್ತೆ sir.
ಹಾಂ, okay okay. Hollow block white patches ಸ್ನೇಹಿತರೆ. ಎಚ್ ಎಫ್ ಅಲ್ಲಿ ವರ್ಮ್ಸ್ ಇದೆ, ಅಂದರೆ ಕೋಡುಗಳಿದಾವೆ. ಒದ್ಯೋ ಹಾಯೋ ವಿಚಾರ ಏನಾದ್ರು ಇದಾವ ಹೆಂಗಪ್ಪ ಹಸುಗಳಲ್ಲಿ?
ಇಲ್ಲ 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 ಸರ್, ಹಂಗ ಅದೇ ಏನು ಮಾಡಲ್ಲ ಸರ್.
ಸ್ಮೂತ್ ಎಲ್ಲ
ಒಂದ್ ಎರಡು ದಿನ ಹೊಂದ್ಕೋಬೇಕು ಅಷ್ಟೇ. ಒಂದ್ ಮನೆಗೆ ಹೋಗಿ ಎರಡು ದಿನ ಏನು ಮಾಡೋದಿಲ್ಲ.
ಎಚ್ ಎಫ್ಗಳು ಆಲ್ಮೋಸ್ಟ್ ಮಾಡಲ್ಲ.
ಒಂದ್ ಎರಡು ದಿನ ಹೊಂದ್ಕೋಬೇಕು. ಚೊಚ್ಚಲ್ ಕರುಗಳು ಒಂದ್ ಸ್ವಲ್ಪ ಕಾಲು ಎತ್ತ ಸರ್ ಫಸ್ಟ್ ಎರಡು ದಿನ ಮೂರ್ ದಿನ, ಆಮೇಲೆ ಏನು ಮಾಡಲ್ಲ.
ಹಾಂ ಹಾಂ ಓಕೆ.
ಏನ
ಹಲೋ ಬ್ಲಾಕ್ ನನಗೆ ಇಷ್ಟ ಆಗಿರ್ತಕ್ಕಂಥ ಬ್ರೀಡಲ್ಲಿ ಇರೋ ಇವತ್ತು ಹಲೋ ಬ್ಲಾಕಲ್ಲಿ ಇರೋವಂಥ ಬ್ರೀಡ್. ಕಣ್ಮುಂದೆನೆ ಕರು ಹಾಕ್ತಾ ಆಗಲಿ.
ಹಾಕ್ ಹಾಕು.
ತಂಪಾದ ವಾತಾವರಣ.
ಪಾನ್ दूसरा बात चारा
ಬಂಧುಗಳೇ, ಹಸುಗಳು ಸೇಲ್ಗಿದೆ ಅಂತೆ.
जरा नीचे रखो ಇದು.
ಎಚ್ ಎಫ್ ಹಸುಗಳು ಹದಿನಾಲ್ಕು ಎಚ್ ಎಫ್ ಹಸುಗಳು. ಅದರಲ್ಲಿ ಬರೀ ಪಡ್ಡೆ ಹಸುಗಳು, ಎರಡು ಹಲ್ಲುನವೇ ಜಾಸ್ತಿ ಇದಾವೆ.
नीचे रखो
ಹಲ್ಲು ಮಾಡಿರ್ತಕ್ಕಂಥ ಎರಡು ಹಸುಗಳು ಇದಾವಂತೆ. ಎಷ್ಟು ಚೆನ್ನಾಗಿದೆ ಹಸುಗಳು ಇವು. ಏನು ಎಂತು ರೇಟ್ ಎಷ್ಟು ಇವೆಲ್ಲ ಅಪ್ಡೇಟ್ ಮಾಡ್ತಾ ಇದೀನಿ. ಇದು ಹೊಸ ವಿಡಿಯೋ, ಕಂದಗಲ್ದಲ್ಲಿ ಇದ್ದೀನಿ. ಸಲೀಂ ಬಳಿ ಇರ್ತಕ್ಕಂಥ ಹಸುಗಳ ಬಗ್ಗೆ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀನಿ. ಇಲ್ಲೊಂದು ಬ್ರೀಡ್ ಹಿಡ್ಕೊಂಡ್ ಬರ್ತಿದ್ದಾರೆ.
ಸರ್ ಬಾ.
ಹೆವಿ ರೆಡನಲ್ಲಿ ಇರ್ತಕ್ಕಂಥದ್ದು, ಹೆವಿ ಎಡರು ಫುಲ್ಲು. ಏನಪ್ಪ ಇದು ಹಿಂಗಿದೆ? ಏನ್ ಸಲೀಂ ಇದು ಹಿಂಗಿದೆ ಎಡರು?
ಹ್ಞೂ ಸರ್.
ಯಾವ ಬ್ರೀಡ್ ಹಂಗೈತಲ್ಲ, ಅದರೇ ಹೆವಿ ಐತಪ್ಪ, ಬರೋಬ್ಬರಿ ಹೆವಿ ಐತಿ.
ಬ್ರೇಡ್ ಸರ್ ಹಂಗೈತೆ ಅದು. ಹ್ಞೂ ಹ್ಞೂ ಸರ್ ಆರಲ್ಲ ಸರ್, ಎರಡನೇ ಸರ್, ಎರಡನೇ.
ಎಷ್ಟನೇ ಲ್ಯಾಕ್ಟೇಷನ್ ಇದು? ಎರಡನೇ ಲ್ಯಾಕ್ಟೇಷನ್, ಆರಲ್ಲು ಏಟ್ ಅಡರ್. ಏನು ಹಾಲು ಎಷ್ಟು ಕೊಡ್ಬೋದು ಇದು?
ಹಾಲು ಫಸ್ಟ್ನೇ ಸಲ ಹದಿಮೂರು ಲೀಟ್ರ್ ಕರ್ದಾರ ಸರ್.
ಹೌದೇನದು ಅಡರ್ ನೋಡ್ರಿ ಸರ್, ಫುಲ್ ಗಬ್ಬನ ಈಗ ಇದು.
ಹ್ಞೂ ಸರ್, ಗಬ್ಬ ಸರ್, ಗಬ್ಬ.
ಹಿಂಗಿದೆ ನೋಡಿ ದೂರದಿಂದ. ಹ್ಮ್ ನಿಮ್ಗೆ ಅನ್ಸುತ್ತಲ್ಲ ಇದು ಗಿರ್ಲ್ಯಾಂಡ್ ಹಸು ಅಂತಾನೆ ಅನ್ಸುತ್ತಲ್ಲ, <laughs> ಹಿಂಗೆ ಬರ್ತೈತಿ. ಹೆಚ್ ಎಫ್ ಕ್ರಾಸ್ ಇದು. ನೀವು ಹೇಳ್ದಂಗೆ ಗಿರ್ ಅಥವಾ ಇದಕ್ಕೆ ಏನಾದ್ರು ಮಿಕ್ಸ್ ಆಗಿರ್ಬೋದು ಏನೋ ಅಂತ ಅನ್ಸುತ್ತೆ.
ಸರಿ ಸರ್, ಕೈ
ನಿಪ್ಪಲ್ಸ್ ನೋಡಿದ್ರೆ ಹಂಗೆ ಅನಿಸ್ತು ನನಗೆ. ಹಾಲಿನ ನರ ಅಂತೂ ನೋಡ್ರಿ, ಯಪ್ಪ ಹೇಗಿದೆ. Wow, super.
ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್.
ನೈಂಟಿ ಫೈವ್ ಆಗ್ಬೋದು.
ಹ್ಞೂ
ನೋಡ್ತಾ ಇದ್ದಲ್ಲ ಹಿಂಗೆ. ಗಿರ್ ಇದು ಜರ್ಸಿ ಇದಾವೆ, ಕೊಡವ ಅವು?
ಜರ್ಸಿ ಒಂದು ಕರ ಹಾಕಿದ್ದೆ ಸರ್ ಇಲ್ಲಿ ಸರ್.
ಕರ್ ಹಾಕಿದ್ಯಾ?
ಹ್ಞೂ
ಜರ್ಸಿ ಹಸುಗಳು ಕೂಡ ಅವ್ರ ಹತ್ರ ಇರುವಂತದ್ದು. ಜರ್ಸಿ ಹಸು ಬೇಕು ಅಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕರು ಹಾಕಿದೆ, ಹಾಲಲ್ಲಿ ಇದೆ ಅಷ್ಟೇ.
ನಿನ್ನೆ ಬೆಳಗ್ಗೆ ಕರು ಹಾಕಿ ಸರ್ ಅದು.
ಬೆಳಿಗ್ಗೆ ಕರ ಹಾಕಿರ್ತಕ್ಕಂತಹ ಬ್ರೀಡು. ಗಂಡು ಕರು ಇದೆ ಅಂತೆ. ಜರ್ಸಿ ಫ್ಯಾಟಿಗೆ ಬೇಕಾದವರು ಜರ್ಸಿ ತಗೋಬೋದು, ಫ್ಯಾಟ್ ಕೇಳುವಂಥವ್ರು. ನೋಡಿದಂತೆ ಇತರೆ ಹಸುಗಳು ಕೂಡ ಇದಾವೆ. ಕಡಿಮೆ ಬೆಲೆಗೆ ಇರ್ತಕ್ಕಂಥ ಹಸುಗಳು ಏನಾದ್ರು ಇದಾವ ಕೇಳ್ತೀನಿ, ನೋಡೋಣ. ನೋಡ್ತಾ ಇದ್ರಲ್ಲ, ಇವೆಲ್ಲ ಹಸುಗಳು ಸೇಲಿಗೆ ಇರ್ತಕ್ಕಂಥದ್ದು. ಎಲ್ಲ ಕೂಡ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿ ಇದಾವೆ.
ಹ್ಞೂ
ಸೂಪರ್ ಬ್ರೀಡು ಅಲ್ಲೊಂದಿದೆ.
ನಾಲ್ಕಲ್ ಸರ್ ಇದು.
ಇದು ನಾಲ್ಕಲ್ಲಿಂದ hollow black pure.
ನಾಲ್ಕಲ್ಲ. Hello block.
Wow, hollow black. ಇದು ಮಾತ್ರ ವೈಟ್ ಅಂಡ್ ಬ್ಲ್ಯಾಕ್ ಮಿಕ್ಸ್ ಆಗಿ ಬಂದಿರತಕ್ಕಂತಹ ಅಡರ್ ಸೈಜ್, ಸೈಟ್ ಅಡರ್ ಇದು ಕೂಡ. ಬಾಟಮ್ ನಿಪ್ಪಲ್ಲು, ಶಾರ್ಟ್ ನಿಪ್ಪಲ್ಸು. ಅಲ್ಲಿ ಎಷ್ಟಂದ್ರಲ್ಲ?
ನಾಲ್ಕಲ್ ಸರ್.
ನಾಲ್ಕಲ್ಲ, ಸೂಲ ಎರಡವ.
ಎರಡನೇದು ಎರಡನೇದು
ಓಕೆ, ವಾ, ಇದು ಚಂದ ಫೋರ್ಸ್ ಕೊಡ್ತೈತಿ ಅಡರ್. ತಡಿ ಸಲೀಮು. ಇದು ಎಷ್ಟೊಂದು ವಾರನ ಹತ್ತು ದಿವಸನ ಎಷ್ಟು ಕಾಯ್ಬೇಕು, ಎಷ್ಟು ದಿನ ಕಾಯ್ಬೇಕು?
ಇನ್ನೊಂದು ವಾರ ಸರ್ ಅದು.
ಹತ್ತು ದಿನ ಕಾಯ್ಬೇಕು.
ಹ್ಞೂ.
Four hall block wait. ನೋಡ್ತಾ ಇದ್ರು ಸ್ನೇಹಿತರೆ, ನಿಮಗೆ ಲ್ಯಾಕ್ಟೇಷನ್ ವಿಚಾರವಾಗಿ ಬರ್ತಾ ಇದ್ದೀವಿ. ರೇಟ್ ಅವ್ರು ಹೇಳಿರತಕ್ಕಂಥ ಎಪ್ಪತ್ತೈದು ಸಾವಿರದಿಂದ ಆರಂಭ ಆಗಿ ಒಂದು ಲಕ್ಷ ತನಕ ನಾನು ಹಸು ಕೊಡ್ತೀನಿ ಅಂತೇಳಿ. ಅದರ ಮಧ್ಯೆ ನೀವು ಚೌಕಾಸಿ ಮಾಡಿಕೊಂಡು ರೇಟ್ ಇಳಿಸ್ಕೊಂಡು ಹೋಗೋದ್ರೆ ಅದ್ರಾಗೇನಂತೆ, ಖರೀದಿ ಮಾಡಿ. ಫಿಕ್ಸ್ ರೇಟ್ ಇಲ್ಲ ಅಂತ ಮೊದಲೇ ಹೇಳ್ಕೊಂಡಿದ್ದಾರೆ ಅವರು. Okay boss, okay boss.